ದಯಮಾಡಿ ಮಹಿಳೆಯರು ಕೆಳಗಡೆ ಕೆಳಭಾಗದಲ್ಲಿ ಇಳಿಬಾರ್ದು, ಮೆಟ್ಟಿಲ ಮೇಲೆ ಜಾರುತ್ತೆ, ತುಂಬಾ ಆಳ ಇದೆ. ದಯಮಾಡಿ ನೀರಿನ ಬಳಿ ಯಾರು ಕೂಡ ಹೋಗಬೇಡಿ. ಹೆಚ್ಚಾಗಿ ಮಹಿಳೆಯರು ದಯಮಾಡಿ ಪ್ರಾರ್ಥಿಸ್ತೇನೆ.
ಗುರುಗಳನ್ನ ಸ್ಪರ್ಶ ಮಾಡಬಾರ್ದು. ಅಲ್ಲೇ ಭೂಮಿಯನ್ನು ಮುಟ್ಟಿ ನಮಸ್ತೆ ಮಾಡಬೇಕು. ನಮಸ್ತೆ ಮಾಡುವಂಥವ್ರನ್ನ.
ನಮ್ಮ ಕಡೆ ಕಾರ್ತಿಕ ಸೋಮದ ಪ್ರ ಸೋಮವಾರದ ಪ್ರಯುಕ್ತ ನಮ್ಮ ಇನ್ಕಲ್ ಗ್ರಾಮದಲ್ಲಿ ಈ ನನ್ನೇಶ್ವರ ಕಲ್ಯಾಣೋತ್ಸವನ ಪ್ರತಿ ಹತ್ತು ವರ್ಷದಿಂದನೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲೂ ಪ್ರತಿ ವರ್ಷವೂ ಬಹಳ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು ಈ ಒಂದು ಕಾರ್ಯಕ್ರಮವನ್ನು. ಅದರಲ್ಲೂ ಮೂರು ವರ್ಷದಿಂದಂತೂ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಕಾರಣ, ನಮ್ಮ ನಗರಸಭಾ ಆಯುಕ್ತರು ನಮ್ಗೆ ತುಂಬ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಒಂದು ಕಸ ವಿಲೇವಾರಿ ಮಾಡಿಸೋದಾಗಲಿ, ಒಂದು ಕ್ಲೀನ್ ಮಾಡಿಸೋದಾಗಲಿ, ಎಲ್ಲರೂ ಪ್ರತಿಯೊಬ್ಬರಿಗೂ ಭಾಳ ನೀಟಾಗಿ ಮಾಡಿಕೊಡ್ತಾ ಇದ್ದಾರೆ. ಅದರಲ್ಲೂ ನಮ್ಮ ನೀವು ನಮ್ಮ ಸಾಹೇಬ್ರು ಹೇಳ್ದಂಗೆ ಎಲ್ಲ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಒಂದು ಒಂದು ಕಾರ್ಯನ ಪ್ರತಿ ವರ್ಷ ಅದ್ಧೂರಿಯಾಗಿ ಮಾಡ್ತೀವಿ. ಅವ್ರಿಗೆ ಒಂದು ಏನು ನಮ್ಮ ಊಟದ್ದು ಏನು ನಾವು ಊಟ ಅಂತ ಏನು ಹೇಳ್ತೀವಿ, ಏನು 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 ಹೇಳ್ತೀವಿ ಸರ್, ಪ್ರಸಾದ ಪ್ರಸಾದನ ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಹಾಕಿ ಮಿನಿಮಮ್ ಅಂದರೆ ಮೂರು ಸಾವಿರದಿಂದ ಐನೂರು ಐದು ಸಾವಿರ ಜನ ಊಟ ಮಾಡೋಂಥ ವ್ಯವಸ್ಥೆನ ಈ ಒಂದು ನಾವು ಕಾರ್ಯಕ್ರಮ ಮಾಡ್ತೀವಿ.
ಪ್ರಸಾದ ಪ್ರಸಾದ ಹದಿನೈದು ಸಾವಿರ
ಹದಿನೈದು ಸಾವಿರ ಅಲ್ಲಲ್ಲ ಅಲ್ಲ ಜನರು ಜನರ ಬ ಇಲ್ಲಿ ಪೂಜೆಗೆ ಆಮೇಲೆ ಪ್ರಸಾದ ಮಾಡೋಂಥದ್ದು ಬಂದು ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಪ್ರಸಾದ ಮಾಡ್ತಾರೆ.
ಹಾಂ ಹದಿನೈದು ಸಾವಿರ
ಆದರೆ ಈ ಪೂಜಾ ಕಾರ್ಯಕ್ರಮಕ್ಕೆ ಸದ್ ಬದ್ದಿಗೆ ಬಂದಿರೋರು ಒಂದು ಐದು ಸಾವಿರದ ಆರು ಸಾವಿರ ಜನ ಬಂದಿರ್ತಾರೆ ಸರ್ ಇಲ್ಲಿಗೆ.
ಸರ್, ನಮ್ಮ ಇನ್ಕ ಗ್ರಾಮದ ಹಿಂದೆ ಏನು ಈ ಚೋಳರ ಕಾಲದಲ್ಲಿ ನನ್ನೇಶ್ವರ ಸ್ವಾಮಿ ಗುಡಿನೂ ಹಾಗೂ ಈ ನಮ್ಮ ಕಲ್ಯಾಣಿಯನ್ನು ಕಟ್ಟಿದ್ರು, ನಶಿಸಿ ಹೋಗಿತ್ತು. ಮೂಡೋದೆಲ್ಲ ಕಸ ತಂದು ಸುರಿದು ತುಂಬ ಹಾಳಾಗಿತ್ತು ಈ ಜಾಗ. ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಕೆರೆ ಇತ್ತಲ್ಲ, ಗ ಇಲ್ಲಿ ಕೊಳ ಇತ್ತಲ್ಲ ಅಂದ್ಬಿಟ್ಟು ಎಲ್ಲರೂ ಉತ್ಪನ್ನ ಮಾಡಿ ಎಲ್ಲ ಬಗಡ ಎಲ್ಲ ಕಚ್ಚಡ ಎಲ್ಲ ಗೋರಿ ಲೋಹಿತ್ ಅವರು ನಮ್ಮ ಇನ್ಕಲ್ ಗ್ರಾಮದ ನಳಿನಿ ಅರಸು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಅವ್ರ ಮಗ ಲೋಹಿತ್ ಎಲ್ಲ ಸೇರಿ ಇಡೀ ಗ್ರಾಮಸ್ಥರೆಲ್ಲ ಒಂದಾಗಿ ಈ ಕೆರೆ ಎಲ್ಲ ಸ್ವಚ್ಛ ಮಾಡಿ ಒಳ್ಳೆ ನೀರು ಬಂದು ಈ ಕಾರ್ಯಕ್ರಮ ಹನ್ನೊಂದು ವರ್ಷದಿಂದ ಶುರುವಾಗಿದ್ದು ಇವತ್ತು ಗಂಟೆ ಅದ್ದೂರಿಯಾಗಿ ನಡ್ಕೊಂಡ್ ಬರ್ತಾ ಇದೆ.
ಲೋಹಿತ್ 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 ಹಾಂ.
ಈ ಕಾ ಕಡೆ ಕಾರ್ತಿಕ್ ಸೋಮವಾರ ದಿನ ಲಕ್ಷ ದೀಪೋತ್ಸವ ಅಂತ ನಮ್ಮ ಇನ್ಕಲ್ ಗ್ರಾಮದಿಂದ ಮಾಡ್ತಾ ಇದೀವಿ. ಆದ್ದರಿಂದ ಸರ್ವರಿಗೂ ಸರ್ವ ಸರ್ವಮಂಗಳ ಸರ್ವ ಸರ್ವಮಂಗಳ ಉಂಟು ಮಾಡಲಿ ಭಗವಂತ ನನ್ನೇಶ್ವರ ಸ್ವಾಮಿ ಎಲ್ಲರಿಗೂ ಶಿವಪ್ಪ ಶಿವ ಆ ಮಹಾಪ ಮಹಾಪ ಮಹಾದೇವ ಶಿವ ಎಲ್ಲರಿಗೂ ರಕ್ಷಣೆ ಕೊಡಲಿ, ಇನ್ಕಲ್ಗೆ ಒಳ್ಳೇದು ಮಾಡಲಿ, ಸರ್ವರಿಗೂ ಸರ್ವೇ ಜನ ಸುಖಿನೋ ಭವ ಅಂತ ಎಲ್ಲರಿಗೂ ಒಳ್ಳೇದಾಗಲಿ ಈ ಮೂಲಕ ಬಯಸ್ತೀನಿ.
ಸಮರ್ಪಣೆ ಮಾಡಿ ಪ್ರತಿ ದಿವಸ ಈ ಸ್ತೋತ್ರವನ್ನು ಹೇಳ್ತಾ ಇರಿ, ಆಗ ನಿಮ್ಮ ಜೀವನ ಸಾರ್ಥಕ ಆಗುತ್ತೆ ಅಂತ.
ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಿಗೂ ಕಡೆ ಕಾರ್ತಿಕ ಸೋಮವಾರದ ಶುಭಾಶಯಗಳು. ಇಲ್ಲಿ ಎಲ್ಲ ಜಾತಿ ಧರ್ಮ ಭೇದವನ್ನು ಮರೆತು ಜನ ಎಲ್ಲ ಸೇರಿ, ಎಲ್ಲ ಪಂಗಡದವರು ಸೇರಿ ಕಾರ್ತಿಕ ಸೋಮವಾರನ ಅದ್ಧೂರಿಯಾಗಿ ಕಲ್ಯಾಣಿಯಲ್ಲಿ ದೀಪೋತ್ಸವವನ್ನು ಮಾಡಿ ಆಚರಿಸ್ತಾರೆ.
ನಮ್ಮ ಜೀವನವನ್ನು ಸಾರ್ಥಕಪಡಿಸ್ಕೊಳ್ಳಿಕ್ಕೋಸ್ಕರ ನಾವು ಈ ಮೂರು ಸ್ತೋತ್ರಗಳನ್ನ ಆಯ್ಕೆ ಮಾಡಿಕೊಂಡಿರುವಂತಹದ್ದು. ಒಂದು ಜಗನ್ಮಾತೆಯ ಸ್ತುತಿ, ಮಾತೆಯ ರೂಪದಲ್ಲಿ ದೇವರನ್ನು ಸ್ತುತಿ ಮಾಡ್ತಾರೆ.
ಸಾರ್ವಜನಿಕರಲ್ಲಿ ಏನೋ ಒಂದು ಕೋರಿಕೆ ಅಂದರೆ, ಇಷ್ಟು ಜನ ಸೇರಿದಾಗ ಸ್ವಲ್ಪ ನಮ್ಮಲ್ಲಿ ಒಂದು ಕಸದ ಬಗ್ಗೆ ಒಂದು ಜಾಗೃತಿ ಇರಬೇಕು.
ಹಾಗೆ ಇವತ್ತು ಸೋಮವಾರ ಹೇಳಿದ್ನಲ್ಲ ವಿಶೇಷವಾದದ್ದು ಅಂತ, ಶಿವ ಪಂಚಾಕ್ಷರ ನಕ್ಷತ್ರ ಮಾಲಾಯ ಬರುತ್ತೆ.
ತಾವು ತಗೊಂಡಂಥ ಪ್ರಸಾದ ಸೇವಿಸಾದ್ಮೇಲೆ ಬರುವಂಥ ಎಲೆಗಳನ್ನಾಗಲಿ ಇದನ್ನಾಗಲಿ ಹೊರಗಡೆ ಹಾಕಬೇಡಿ, ನೆಲದ ಮೇಲೆ ಸುರಿಬೇಡಿ.
ಇಪ್ಪತ್ತೇಳು ಶ್ಲೋಕ ಇದೆ.
ಮತ್ತೆ ಬೆಳಿಗ್ಗೆ ನಮ್ಮವರೇ ಗುಡಿಸ್ಬೇಕು.
ಅದರಲ್ಲಿ ಇಪ್ಪತ್ತೇಳು ಶ್ಲೋಕಗಳಲ್ಲಿ ಪ್ರತಿ ಸಾಲಿನಲ್ಲಿ ನಮಃ ಶಿವಾಯ.
ಅಲ್ಲಲ್ಲೇ ಕಸದ ಗಾಡಿ ನಿಲ್ಲಿಸಿದ್ದೀವಿ. ದಯಮಾಡಿ ಸಾರ್ವಜನಿಕರು ತಾವು ತಿಂದಂಥ ಮಿಕ್ಕಂಥ ವೇಸ್ಟನ್ನೆಲ್ಲ ಕಸದ ಗಾಡಿಗೆ ಹಾಕಬೇಕು ಅಂತ ನಾನು ನಿಮ್ಮ ಮೂಲಕ ವಿನಂತಿ ಮಾಡ್ತೀನಿ.
जनानाम् एतावदेव जननी प्रणीयमासे त्वद्वन्दनेषु सलिलस्थगिते च नेत्रे सान्निध्यमद्य दरुणां सोदरस्य त्वद्विक्रमस्य पदय सुदयार्पितस्य ईश एकस्य एव जननि शिरसि स्थितास्ते
ಎಲ್ಲ ದೀಪಗಳನ್ನ ಹಚ್ಚಿ ನಿಧಾನವಾಗಿ
स्तव सकृत्प्रणतिं करोमि। त्वागतत्रिपुरसुन्दरि तावदेनम्
ಸಂಗೀತ ಕಾರ್ಯಕ್ರಮ ಪ್ರಾರಂಭ ಮಾಡಿ.
कान्तिधरं कटाक्षं कन्दर्पकोटिसुभग स्वयि
ದಯಮಾಡಿ ಕಲ್ಯಾಣಿಯ ಸುತ್ತ
मातपत्रं द्वे चामरे च महति कल्पद्रुमैरपि बत प्रतिपादनेषु मनांसि निधाय चान्ये भक्तिं वह कटाक्षनिरीक्षणानाम् आलोकय त्रिपुरसुन्दरि मां कटाक्षं नूनं मया तु सदृश करुणैकपाणि निर्मलसूक्तिभारभरिता।
ಸಂಗೀತ ಕಾರ್ಯಕ್ರಮ ಪ್ರಾರಂಭ. ದಯಮಾಡಿ ಮಹಿಳೆಯರೆಲ್ಲ ಮೇಲ್ಗಡೆ ಬನ್ನಿ, ದಯಮಾಡಿ. ಪ್ರಸಾದ ವಿನಿಯೋಗ ಇದೆ, ಸರತಿ ಸಾಲಿನಲ್ಲಿ.